ಸೊ ಸೆಂಟೆನ್ಸಲ್ಲಿ ಬೇಸಿಕ್ಕಾಗಿ ನಾವು ನೋಡಬೇಕಾಗಿರೋದು, ಬೇರೆ ಸೆಂಟೆನ್ಸ್ ಏನೋ ಟೈಪ್ಸ್ ಆಫ್ ಸೆಂಟೆನ್ಸ್ ಇದೆ, ಬೇಸಿಕ್ಕಾಗಿ ನಾವು ನೋಡಬೇಕಾಗಿರೋದು ಸೆಂಟೆನ್ಸಲ್ಲಿ ಸೆಂಟೆನ್ಸ್ ಆ್ಯಂಡ್ ಟೈಪ್ಸ್. ಅದರಲ್ಲಿ ನಿಮಗೆ ಪಾಸಿಟಿವ್ ಸೆಂಟೆನ್ಸಸ್. ಪಾಸಿಟಿವ್ ಸೆಂಟೆನ್ಸಸ್ ಅಂದರೆ ಏನು? ನಾನು ಹೇಳಿದ್ನಲ್ಲ, ನಾನು ಶಾಲೆಗೆ ಹೋಗ್ತೀನಿ, I go to school, positive. I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, positive. I went to school, ನಾನು ಶಾಲೆಗೆ ಹೋದೆ, positive. I will go to school, ನಾನು ಶಾಲೆಗೆ ಹೋಗ್ತೀನಿ, ಪಾಸಿಟಿವ್. ಸೊ ಇಲ್ಲಿ ನೋಡಿ, I will go to ಸ್ಕೂಲ್ಗೆ ಶಾಲೆಗೆ ಹೋಗ್ತೀನಿ, I go to ಸ್ಕೂಲ್ಗೂ ಶಾಲೆಗೆ ಹೋಗ್ತೀನಿ. ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಈಗ ಪಾಸಿಟಿವ್ ಸೆಂಟೆನ್ಸ್ ಅಂದರೆ ಏನು? ಸಕಾರಾತ್ಮಕ ಸೆಂಟೆನ್ಸ್ಗಳು. ಸಕಾರಾತ್ಮಕ ಅಂದರೆ ಏನು? ಸಕಾರಾತ್ಮಕ ಅಂದರೆ ಗೊತ್ತಲ್ಲ, ನಾನು ಹೋಗ್ತೀನಿ ಸಕಾರಾತ್ಮಕ, ಹೋಗಲ್ಲ ನಕಾರಾತ್ಮಕ. ಅಲ್ಲ ಇಲ್ಲ ಬಂತು ಅಂದರೆ ಅದು ನಕಾರಾತ್ಮಕ ಕನ್ನಡದಲ್ಲಿ ಅಲ್ವಾ? ಹಾಗೆ ಇಂಗ್ಲೀಷಲ್ಲಿ ನಾಟ್ ಬಂತು ಅಂದರೆ ನಕಾರಾತ್ಮಕ. ಸಕಾರಾತ್ಮಕ ಏನು? ನಾಟ್ ಇಲ್ಲದೆ ಇರೋದು. ಓಕೆ, ಆ್ಯಂಡ್ ನೆಗೆಟಿವ್ ಏನು?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ನ ಮಾತಾಡಲಿಕ್ಕಾಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನಾನು ಶಾಲೆಗೆ ಹೋಗ್ತೀನಿ, it is a positive sentence. ಹೌದು, it is true, ನಾನು ಶಾಲೆಗೆ ಹೋಗ್ತೀನಿ. ಇಲ್ಲ, ನಾನು ಶಾಲೆಗೆ ಹೋಗಲ್ಲ, that is negative. So ಒಂದು ಸಕಾರಾತ್ಮಕ, ಹೋಗ್ತೀನಿ ಅನ್ನೋದು ಸಕಾರಾತ್ಮಕ, ಹೋಗಲ್ಲ ಅನ್ನೋದು ನಕಾರಾತ್ಮಕ.
ಸೊ ಸೆಂಟೆನ್ಸಲ್ಲಿ ಬೇಸಿಕ್ಕಾಗಿ ನಾವು ನೋಡಬೇಕಾಗಿರೋದು, ಬೇರೆ ಸೆಂಟೆನ್ಸ್ ಟೈಪ್ಸ್ ಆಫ್ ಸೆಂಟೆನ್ಸ್ ಇದೆ, ಬೇಸಿಕ್ ಆಗಿ ನಾವು ನೋಡಬೇಕಾಗಿರೋದು ಸೆಂಟೆನ್ಸಲ್ಲಿ ಸೆಂಟೆನ್ಸ್ ಆ್ಯಂಡ್ ಟೈಪ್ಸ್. ಅದರಲ್ಲಿ ನಿಮಗೆ ಪಾಸಿಟಿವ್ ಸೆಂಟೆನ್ಸಸ್. ಪಾಸಿಟಿವ್ ಸೆಂಟೆನ್ಸಸ್ ಅಂದರೆ ಏನು? ನಾನು ಹೇಳಿದ್ನಲ್ಲ, ನಾನು ಶಾಲೆಗೆ ಹೋಗ್ತೀನಿ, I go to school, positive. I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, positive. I went to school, ನಾನು ಶಾಲೆಗೆ ಹೋದೆ, positive. I will go to school, ನಾನು ಶಾಲೆಗೆ ಹೋಗ್ತೀನಿ, ಪಾಸಿಟಿವ್. ಸೊ ಇಲ್ಲಿ ನೋಡಿ, I will go to ಸ್ಕೂಲ್ಗೆ ಶಾಲೆಗೆ ಹೋಗ್ತೀನಿ, I go to ಸ್ಕೂಲ್ಗೂ ಶಾಲೆಗೆ ಹೋಗ್ತೀನಿ. ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಈಗ ಪಾಸಿಟಿವ್ ಸೆಂಟೆನ್ಸ್ ಅಂದ್ರೆ ಏನು? ಸಕಾರಾತ್ಮಕ ಸೆಂಟೆನ್ಸ್ಗಳು. ಸಕಾರಾತ್ಮಕ ಅಂದ್ರೆ ಏನು? ಸಕಾರಾತ್ಮಕ ಅಂದರೆ ಗೊತ್ತಲ್ಲ, ನಾನು ಹೋಗ್ತೀನಿ ಸಕಾರಾತ್ಮಕ, ಹೋಗಲ್ಲ ನಕಾರಾತ್ಮಕ. ಅಲ್ಲ ಇಲ್ಲ ಬಂತು ಅಂದರೆ ಅದು ನಕಾರಾತ್ಮಕ ಕನ್ನಡದಲ್ಲಿ ಅಲ್ವಾ? ಹಾಗೆ ಇಂಗ್ಲೀಷಲ್ಲಿ ನಾಟ್ ಬಂತು ಅಂದರೆ ನಕಾರಾತ್ಮಕ.
ಸಕಾರಾತ್ಮಕ ಏನು? ನಾಟ್ ಇಲ್ಲದೆ ಇರೋದು. ಓಕೆ, ಆ್ಯಂಡ್ ನೆಗೆಟಿವ್ ಏನು? ನಕಾರಾತ್ಮಕ. ನಕಾರಾತ್ಮಕ ಅಂತ ಹೇಳಿದ್ನಲ್ಲ, which means negative sentences. Negative sentence ಏನು ನೋಡಿ, I don't go to school. ನಾನು ಶಾಲೆಗೆ ಹೋಗ್ತೀನಿ. I go to school. I don't go to school. I am not go to school ಅಲ್ಲ, I don't go to school. ಅದು ಯಾಕೆ ಅಂತ ಹೇಳ್ತೀನಿ ಆಮೇಲೆ. ಸ್ಟ್ರಕ್ಚರ್ ಸುಮ್ಮನೆ ಜಸ್ಟ್ ನಿಮಗೆ ಒಂದು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಸೆಂಟೆನ್ಸ್, ಟೈಪ್ಸ್ ಆಫ್ ಸೆಂಟೆನ್ಸ್, ಎಷ್ಟು ಟೈಪ್ಸ್ ಇದೆ ಅಂತ. ಓಕೆ, ಬೇಸಿಕಲಿ ನಮಗೆ ಸೆಂಟೆನ್ಸಲ್ಲಿ ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್ ಒಂದಿದೆ. ಅದಾದಮೇಲೆ ಪ್ರಶ್ನೆ. ಆ ನೆಗೆಟಿವ್ ಸೆಂಟೆನ್ಸ್ ಹೇಳ್ಬಿಡ್ತೀನಿ. I don't go to school. I go to school, ನಾನು ಶಾಲೆಗೆ ಹೋಗ್ತೀನಿ. I don't go to school, ನಾನು ಶಾಲೆಗೆ ಹೋಗಲ್ಲ. ಈ ಅಲ್ಲ ಇದೆ ಇಲ್ಲಿ ನೋಡಿ, ಎಲ್ಲ ಅಲ್ಲ ಇಲ್ಲ ಅಲ್ಲ ಇಲ್ಲ ಅನ್ನೇ ಇದೆ. ಹಾಗಾಗಿ ಇಲ್ಲಿದೆ don't go, I am not going, didn't go, wasn't going, won't go, ಎಲ್ಲ ನಾಟ್ ಇದೆ ಅದರಲ್ಲಿ, which means ಅದು ನೆಗೆಟಿವ್. ಹೋಗಲ್ಲ, ಮಾಡಲ್ಲ, ತಗೊಳ್ಳಲ್ಲ, ತಿನ್ನಲ್ಲ, ಮಾಡ್ತಾ ಇಲ್ಲ, ಹೋಗ್ತಾ ಇಲ್ಲ, ಬರಲ್ಲ, ಇದೆಲ್ಲ ನೆಗೆಟಿವ್. ಇಲ್ಲ ಅಲ್ಲ ಬಂತು ಅಂದರೆ ನೆಗೆಟಿವ್. ಬೇಸಿಕ್ ಆಗಿ ನೀವು ಏನೇ ಸೆಂಟೆನ್ಸ್ ಕಲ್ತ್ರು ಅದರದ್ದು ನೆಗೆಟಿವ್ ಹೆಂಗೆ ಹೇಳೋದು ಅಂತ ಗೊತ್ತಿರಬೇಕು ನಿಮಗೆ. ಪಾಸಿಟಿವ್ ಸೆಂಟೆನ್ಸ್ ಒಂದು, ನೆಗೆಟಿವ್ ಸೆಂಟೆನ್ಸ್. ನೀವು 1000 ಸೆಂಟೆನ್ಸ್ ಗೊತ್ತಿದ್ರು ಅದರಲ್ಲಿ 1000 ಸೆಂಟೆನ್ಸ್ ನಿಮಗೆ ನೆಗೆಟಿವ್ ಮಾಡೋದು ಗೊತ್ತಿರಬೇಕು. Yes, apart from positive and negative sentences, you need to know, you need to understand how to make questions. Questions ಮಾಡೋದು ಗೊತ್ತಿರಬೇಕು. ಸೆಂಟೆನ್ಸಲ್ಲಿ ಪಾಸಿಟಿವ್ ಗೊತ್ತು ನನಗೆ, ನೆಗೆಟಿವ್ ಗೊತ್ತು. ಅದೇ ಸೆಂಟೆನ್ಸನ್ನು ಪ್ರಶ್ನೆ ಮಾಡಿ ಕೇಳೋದು ಹೇಗೆ? ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ಇದನ್ನೇ ನಾನು ಪ್ರಶ್ನೆ ಮಾಡೋದಾದ್ರೆ ಹೇಗೆ? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? ನೀನು ಶಾಲೆಗೆ ಹೋಗ್ತಾ ಇದೀಯಾ? ಇದನ್ನೇ ಪ್ರಶ್ನೆ ಮಾಡೋದಾದ್ರೆ ನೀನು ಶಾಲೆಗೆ ಹೋಗ್ತಾ ಇದೀಯಾ ಅಂತ ನನಗೆ ಗೊತ್ತು, ನೀನು ಶಾಲೆಗೆ ಹೋಗ್ತಾ ಇದೀಯಾ ನನಗೆ ಗೊತ್ತಿಲ್ಲ, ಕೇಳ್ತಾ ಇದ್ದೀನಿ. ಅವ್ರು ಶಾಲೆಗೆ ಹೋಗ್ತಾರೆ, ಅವ್ರು ಶಾಲೆಗೆ ಹೋಗ್ತಾರೆ, ಅವ್ರು ಶಾಲೆಗೆ ಹೋಗ್ತಾರಾ ಪ್ರಶ್ನೆ. ಆ ಪ್ರಶ್ನೆನೂ ನಮಗೆ ಕೇಳಬೇಕಾಗುತ್ತೆ, ರೈಟ್? ಅದಕ್ಕೆ ಕ್ವೆಶನ್ಸ್. ಕ್ವೆಶನ್ಸಲ್ಲಿ ಎರಡು ಥರ ಇದೆ, ಕ್ವೆಶನ್ಸಲ್ಲಿ ಮೂರ್ನಾಲ್ಕು ಥರ ಇದೆ. ಬೇಸಿಕ್ ಆಗಿ ನಾವು ತಗೊಳ್ಳೋಣ ಯಾವ್ದು ಅಂತ ಹೇಳ್ತೀನಿ. ಈಗ ನೋಡಿ ಕ್ವೆಶನ್ಸ್, ಇದನ್ನ I don't go to school, ನಾನು ಶಾಲೆಗೆ ಹೋಗಲ್ಲ, ಅಥವಾ I go to school, ಇದು ಕ್ವೆಶನ್ ಹೆಂಗಾಗುತ್ತೆ? Do you go to school? Do you go to school? ಇದೇನಿದು ಪ್ರಶ್ನೆ. ಯಾವುದಕ್ಕೆ? ನೀನು ಶಾಲೆಗೆ ಹೋಗ್ತೀಯಾ ಅನ್ನೋ ಕೇಳೋದಾದ್ರೆ ಪ್ರಶ್ನೆ. ಅದಕ್ಕೆ ಉತ್ತರ, ಈ ಪ್ರಶ್ನೆಗೆ ಉತ್ತರ ಏನು? ಇವೆರಡರಲ್ಲಿ ಯಾವುದಾದ್ರೂ ಒಂದಾಗಿರುತ್ತೆ ಅಲ್ವಾ? Do you go to school, ಈ do you go to school ಪ್ರಶ್ನೆಗೆ, ನೀನು ಶಾಲೆಗೆ ಹೋಗ್ತೀಯಾ ಅನ್ನೋ ಪ್ರಶ್ನೆಗೆ ಇವೆರಡರಲ್ಲಿ ಯಾವುದಾದ್ರೂ ಒಂದಾಗಿರುತ್ತೆ. Yes, I go to school, ಹೌದು ನಾನು ಶಾಲೆಗೆ ಹೋಗ್ತೀನಿ. No, I don't go to school, ಇಲ್ಲ ನಾನು ಶಾಲೆಗೆ ಹೋಗಲ್ಲ. ಇವೆರಡರಲ್ಲಿ ಒಂದಾಗಿರುತ್ತೆ ಆ ಪ್ರಶ್ನೆಗೆ ಅಷ್ಟೇ, ಬೇರೆ ಯಾವುದು ಆಗಲಿ ಚಾನ್ಸ್ ಇಲ್ಲ. Got it? ಹಾಗಾಗಿ ನಮಗೆ positive sentence and negative sentence ಇವೆರಡೂ ಗೊತ್ತಿರಬೇಕು. ಅದ್ರ ಜೊತೆ ಜೊತೆಗೆ ಕ್ವೆಶನ್ಸ್ ಗೊತ್ತಿರಬೇಕು. ಕ್ವೆಶನ್ ಹೆಂಗೆ ಮಾಡೋದು? ಇಲ್ಲಿ ನಾನು ಡೂ ಹಾಕಿದ್ದೀನಿ, ಇಲ್ಲಿ ಆರ್ ಇದೆ, ಇಲ್ಲಿ ಡಿಡ್ ಇದೆ, ಇಲ್ಲಿ ವರ್ ಇದೆ, ಇದು ವಿಲ್ ಇದೆ. ಅದು ಹೆಂಗೆ ಹಾಕಬೇಕು, ಎಲ್ಲಿ ಹಾಕಬೇಕು, ಯಾಕೆ ಅದನ್ನು ಹಾಕಬೇಕು, ಯಾಕೆ ಅನ್ನೋದಕ್ಕೆ ಉತ್ತರ ಇಲ್ಲ. ಯಾಕೆ ಅನ್ನೋದಕ್ಕೆ ಇಲ್ಲೇ ಇದೆ. ಇಲ್ಲಿ ಇದು ಈ ಸ್ಟ್ರಕ್ಚರ್ ಇರೋದ್ರಿಂದ ಅಲ್ಲಿ ಯಾಕೆ ಅಂತ ಬರುತ್ತೆ. ನೀನು ಶಾಲೆಗೆ ಹೋಗ್ತೀಯಾ, ಡೂ ಇಯಾ. ಓಕೆ, ಹಾಗೆ ನೀನು you, are you going to school, ತಾ ಇದೆಯಾ, ಅದಕ್ಕೆ ನಾವು are you, ಆ ಸ್ಟ್ರಕ್ಚರ್. ಸೊ ಇದನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಸೆಂಟೆನ್ಸನ್ನು ಹೆಂಗೆ ಫಾರ್ಮ್ ಮಾಡೋದು, ಸ್ಟ್ರಕ್ಚರ್ ಏನು, ಆಮೇಲೆ ಅದಕ್ಕೆ ಇನ್ನು ಉಳಿದಿದ್ದು ಏನೇನು ಬರುತ್ತೆ, ಒಂದು ಸೆಂಟೆನ್ಸ್ ಮಾಡಲಿಕ್ಕೆ ಬೇರೆ ಯಾವ ಯಾವ ಆಸ್ಪೆಕ್ಟ್ಸ್ ಇದಾವೆ, what are the other factors to form a sentence or what makes a sentence. Okay, how do you make a sentence? So what are the factors you need to focus or what are the factors you need to know before making a sentence?
ಒಂದು ಸೆಂಟೆನ್ಸ್ ಮಾಡೋದಕ್ಕಿಂತ ಮುಂಚೆ ಒಂದು ಏನು ಅದಕ್ಕೆ ಸೆಂಟೆನ್ಸ್ ಮಾಡೋಕ್ಕೆ ಏನೇನು ಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು. ಫಸ್ಟ್ ನಾವು ಜನರಲ್ ಆಗಿ ಕಲ್ತಿರೋದು ಅದೇನಲ್ವಾ? ಬಟ್ ನಿಮಗೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್, ಆಮೇಲೆ ಇದು ಸ್ಟ್ರಕ್ಚರ್, ವರ್ಡ್ ಆರ್ಡರ್ ಎಲ್ಲ ಗೊತ್ತಾಯಿತು. ಇನ್ನೇನು ಬೇಕು? ಇನ್ನೂ ಬೇಕಾಗಿರೋದು ಏನು ಅಲ್ಲಿ ಈಗ as I told you, ಕ್ವೆಶನ್ಸಲ್ಲಿ simple ಆಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಈಗ ನಿಮಗೆ ಪಾಸಿಟಿವ್ ಕ್ವೆಶನ್ ಮತ್ತು ನೆಗೆಟಿವ್ ಸೆಂಟೆನ್ಸ್, ನೆಗೆಟಿವ್ ಕ್ವೆಶನ್ಸ್ ಇದೆ, which is nothing but positive sentence and negative sentence ಥರನೇ positive question and negative question. Positive question ಏನು? ಪಾಸಿಟಿವ್ ಕ್ವೆಶನ್ ಏನು? ನೀನು ಶಾಲೆಗೆ ಹೋಗ್ತೀಯಾ? Positive question. Negative question ಏನು? ನೀನು ಶಾಲೆಗೆ ಹೋಗಲ್ವಾ? That is negative question. Okay, so do you go to school? ಅದು ನೀನು ಶಾಲೆಗೆ ಹೋಗ್ತೀಯಾ? Direct question, positive question. Don't, don't ಅಂತ ಹಾಕಿದ್ದೀರಾ, ಅದು ನೆಗೆಟಿವ್. Don't ಬಂತು ಅಂದರೆ ನೆಗೆಟಿವ್. ಓಕೆ, ಸೊ ಇಲ್ಲಿ ನೋಡಿ, do you go to school ಅಂದ್ರೆ ಏನು? ನೀನು ಶಾಲೆಗೆ ಹೋಗ್ತೀಯಾ? ಕ್ವೆಶನ್ ಕೇಳ್ತಾ ಇರೋದು ನಾನು. ಇದಕ್ಕೆ ನೀವು ಉತ್ತರ ಏನು ಹೇಳ್ಬೋದು? Yes, I go to school. No, I don't go to school. Again, ನೀನು ಶಾಲೆಗೆ ಹೋಗಲ್ವಾ? ನೀನು ಶಾಲೆಗೆ ಹೋಗ್ತಿದ್ಯಲ್ಲ, ಯಾಕೆ ಶಾಲೆಗೆ ಹೋಗೋದು ನಿಲ್ಲಿಸ್ಬಿಟ್ಟಿಯಾ? I seen you going to school. Did you stop going to school? Why did you stop going to school? What happened? I seen you going to school. ಆವಾಗ ಮತ್ತೆ ನಮಗೆ ಏನೋ ಡೌಟ್ ಬರುತ್ತೆ, don't you go to school? ಇಲ್ಲ, ಶಾಲೆಗೆ ಹೋಗಲ್ವಾ ನೀನು? Then comes the negative question, don't you go to school? See, ನಮಗೆ ಒಂದು ವಿಷಯ ಗೊತ್ತಿರಬೇಕಾದ್ರೆ, ಗೊತ್ತಿಲ್ಲದೆ ಇರಬೇಕಾದ್ರೆ ನಾವೇನು ಕೇಳ್ತೀವಿ? Do you speak English? Do you go to school? Do you work? ನಮಗೆ ವಿಷಯ ಗೊತ್ತಿರಲ್ಲ. ನಮಗೆ ಆಲ್ರೆಡಿ ಆಮೇಲೆ ಹೇಳಿದ ಮೇಲೆ ಅವ್ರು ನಮಗೆ ಹೇಳಿದ್ವಿ, no, I don't go to school. Don't you go to school? ಮತ್ತೆ ಆ ಪ್ರಶ್ನೆನ ಅವ್ರ ಹತ್ರನೇ ಕೇಳೋದು, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ. ಅಥವಾ ಒಬ್ಬರು ಶಾಲೆಗೆ ಹೋಗ್ತಾರೆ ಅಂತ ನಮಗೆ ನಾವು ಅಂದ್ಕೊಂಡಿರ್ತೀವಿ, ಬಟ್ ಅವರು ಹೋಗ್ತಾ ಇರಲ್ಲ, ನಮಗೆ ಗೊತ್ತಿರಲ್ಲ. Then you can ask this question, don't you go to school? ನಾನು ನೋಡಿದ್ದೀನಿ ನೀನು ಶಾಲೆಗೆ ಹೋಗೋದನ್ನ, I seen you going to school. ಈಗ ಹೇಳ್ತಾ ಇದೆಯಾ, ನಾವು you say that you are not going to school or you don't go to school. So don't you, do you. Do ಎಲ್ಲಿ ಬಳಸಬೇಕು, ಡೋಂಟ್ ಎಲ್ಲಿ ಬಳಸಬೇಕು? ಡೂ ನಾವು ಪಾಸಿಟಿವ್ ಬಳಸ್ತೀವಿ, ಡೋಂಟ್ ನಾವು ನೆಗೆಟಿವ್ ಬಳಸ್ತೀವಿ. ಡೂನೇ ಎಲ್ಲಿ ಬಳಸಬೇಕು ಅದನ್ನು ಆಮೇಲೆ ನೋಡೋಣ. ಓಕೆ, ಸೊ ಇವಾಗ ಅರ್ಥ ಆಯ್ತಲ್ಲ? ಹಾಂ, ಈಗ ಡೂ ಇಲ್ಲಿ ಬಳಸಿದೀವಿ, ಡೋಂಟ್ ಇಲ್ಲಿ ಬಳಸಿದೀವಿ. Are you going to school ಅಂದ್ರೇನು? ನೀನು ಶಾಲೆಗೆ ಹೋಗ್ತಾ ಇದೀಯಾ? ಇದೇ ನಾನು ನೆಗೆಟಿವ್ ಕ್ವೆಶನ್ ಮಾಡಿದಾಗ ಏನಾಗುತ್ತೆ? Aren't you going to school? ನೀನು ಶಾಲೆಗೆ ಹೋಗ್ತಾ ಇಲ್ವಾ? So that's a negative question. Okay, these are very simple structures. ಇದನ್ನು ಹೇಗೆ ಮಾಡೋದು ಅನ್ನೋದು ಆಮೇಲೆ ನೋಡೋಣ. ಸೊ ಈ ಥರ ಸೆಂಟೆನ್ಸ್ ಎಕ್ಸಿಸ್ಟ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ನಾವು ಮಾತಾಡಬೇಕಾದ್ರೆ ಇವೆಲ್ಲ ಬಂದು ಹೋಗ್ತವೆ ಅಲ್ವಾ? ಕಾಮನ್ ಆಗಿ, ಜನರಲ್ ಆಗಿ, ಬೇಸಿಕ್ ಲೆವೆಲಲ್ಲಿ ನೀವು ಮಾತಾಡಬೇಕಾದ್ರೆ ನೀವೆಲ್ಲ ಬಂದು ಹೋಗುತ್ತೆ. ನೀವೇನು ದೊಡ್ಡ ಮೇಧಾವಿ ಥರ ಮಾತಾಡಬೇಕಾಗಿಲ್ಲ, ಪಂಡಿತರ ಥರ ಮಾತಾಡಬೇಕಾಗಿಲ್ಲ ಕನ್ನಡದಲ್ಲಿ. ಇವೆಲ್ಲ ಬೇಸಿಕ್ ಸೆಂಟೆನ್ಸಸ್, ರೈಟ್? ಇದು ನಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಇದನ್ನು ನಾವು ಹೇಗೆ, ಎಲ್ಲಿ, ಯಾವ ಸಮಯದಲ್ಲಿ ಇದನ್ನು ಬಳಸಬೇಕು ಅನ್ನೋದು ನಮಗೆ ಮುಖ್ಯವಾಗಿ ನಾವು ತಿಳ್ಕೋಬೇಕು. ಅದಕ್ಕಿರೋದು ಒಂದೇ ದಾರಿ ಅಂತ ಹೇಳಿದ್ರೆ ಟೆನ್ಸಸ್, ಅಂದರೆ ಕಾಲ. ಈಗ ನಮಗೆ ಮಾತಾಡಬೇಕು ಅಂತ ಹೇಳಿದ್ರೆ ಸುಮ್ಮನೆ ಹಾಗೆ ಮಾತಾಡಲಿಕ್ಕಾಗೋದಿಲ್ಲ. ಇದೆಲ್ಲ ನೋಡಿ, ಈಗ ನಾ ಇದು ಏನಿದೆ, I went to school ಎಷ್ಟು ಇದು ಬಂತ, Do you go to school? ನೀನು ಶಾಲೆಗೆ ಹೋಗ್ತೀಯಾ ಅನ್ನೋದು ಯಾವ ಸಮಯ, ಅಥವಾ ನೀನು ಶಾಲೆಗೆ ಹೋಗ್ತಾ ಇದೀಯಾ ಅನ್ನೋದು ಸಮಯ ಏನಾದ್ರದ್ದು? ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ, ಇದು ಯಾವ ಟೈಮಲ್ಲಿ ಆಗುವಂಥದ್ದು? Will you go to school tomorrow? ನಾಳೆ ನೀನು ಶಾಲೆಗೆ ಹೋಗ್ತೀಯಾ ಅನ್ನೋದು ಏನು? ಸೊ ಇದಕ್ಕೆಲ್ಲ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು time, right? Time is very important. ನೀವು ಏನೇ ವರ್ಬ್ಸ್ ತೊಗೊಳ್ಳಿ, ಏನೇ ಸ್ಟ್ರಕ್ಚರ್ ಇದು, I mean subject, ಏನೇ ವರ್ಬ್ಸು, ಏನೇ ಆಬ್ಜೆಕ್ಟ್ ತೊಗೊಳ್ಳಿ, you need to know about the time you are speaking or you are making any sentence. You need to understand the time of the sentence. ಯಾವ ಟೈಮಲ್ಲಿ ಯಾವ ಟೈಮಿನ ಬಗ್ಗೆ ಏನು ಕೇಳ್ತಾ ಇದ್ದೀರಾ, which is very important, right? So I think ಸಮಯದ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ನಿಮಗೆ present tense, past tense, future tense ಇದ್ರ ಬಗ್ಗೆ ಸುಮ್ಮನೆ ಜಸ್ಟ್ ಕೇಳಿರ್ತೀರಾ, ಬಟ್ ಅದು ಏನು ಅನ್ನೋದು ಮೇ ಬಿ ಗೊತ್ತಿರಲಿಕ್ಕಿಲ್ಲ, ರೈಟ್? ಕನ್ನಡದಲ್ಲಿ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ ಅಲ್ವಾ? ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ಇಂಗ್ಲೀಷಲ್ಲಿ ಅದೇ ಟೆನ್ಸನ್ನು ನಾವು past tense, present tense and future tense. ಭೂತಕಾಲ ಅಂದರೆ ಆಗೋಗಿರೋದು, ವರ್ತಮಾನ ಅಂದರೆ ಈಗ, ಭವಿಷ್ಯ ಅಂದರೆ ಮುಂದೆ ಬರುವಂಥದ್ದು. So can you describe time? ಅಂದರೆ ಭೂತಕಾಲ ಅನ್ನೋದು ಏನು, ಭವಿಷ್ಯ ಅನ್ನೋದೇನು, ವರ್ತಮಾನ ಅನ್ನೋದು ಏನು? ಟೈಮ್ ಹೇಳಿದ್ರಿ, ಬಟ್ ಎಷ್ಟು ಹಿಂದೆ ಭೂತಕಾಲ, ಎಷ್ಟು ಮುಂದೆ ಭವಿಷ್ಯಕಾಲ, ಯಾವ ಸಮಯ ವರ್ತಮಾನ, ಇದನ್ನು ಯಾರಾದರೂ ಎಕ್ಸ್ಪ್ಲೇನ್ ಮಾಡ್ತೀರಾ? I need to know whether you know the time ನಿಮಗೆ ಹೇಗೆ ಅನ್ನೋದು, because it's very important. ನಾವು ಎಷ್ಟೊತ್ತಾದ್ಮೇಲೆ ನಾವು ಪಾಸ್ಟ್ ಅಂತ ಹೇಳ್ತೀವಿ, ಎಷ್ಟೊತ್ತಾದ್ಮೇಲೆ ನಾವು ಫ್ಯೂಚರ್ ಅಂತ ಹೇಳ್ತೀವಿ. How do you define future? How do you define past? How do you define present? Anyone?
Sir, ಕನ್ನಡದಲ್ಲಿ ಹೇಳ.
ಕನ್ನಡದಲ್ಲೇ ಹೇಳಬೇಕು.
ಈಗ ಆಗ್ತಾ ಇರೋದು, ಈಗ ಹಿಂದೆ ಆಗೋಗಿರೋದನ್ನ ಭವಿಷ್ಯತ್ ಕಾಲ ಅಂತ.
ಹಿಂದೆ ಎಷ್ಟು ಹಿಂದೆ, ಎಷ್ಟು ಹಿಂದೆ ಅಂತ ನೀವು ಹೇಳಬೇಕು. ಹಿಂದೆ ಅಂದರೆ 10 ವರ್ಷದ ಹಿಂದೆನೂ ಹಿಂದೆನೆ, ಮೊನ್ನೆನೂ ಹಿಂದೆನೆ.
ಸರ್, ಇದು ಒಂದು ಕ್ರಿಯೆ ಮುಗಿದು ಹೋಗಿರೋದು, ಮುಗಿದು ಅದು ನಾವು ಭೂತಕಾಲ.
ಹಾಂ ನೋಡಿ, ವೆರಿ ಸಿಂಪಲ್. ನಾನು ಉತ್ತರ ಹೇಳಿದ ಮೇಲೆ ನಿಮಗೆ ಅಯ್ಯೋ ಇಷ್ಟೇನಾ ಅಂತ ಅನ್ಸುತ್ತೆ, ಬಟ್ ಕಾಮನ್ ಆಗಿ I am very enthusiastic, I am very curious to know whether ನಿಮಗೆ ಈ ಸಮಯದ ಒಂದು ಇದು ಗೊತ್ತಾ ಅಂತ ನನಗೆ. I am just curious ಅಷ್ಟೇ. ನಾನು ಅದನ್ನು ಹೇಳ್ಬಿಡ್ಬೋದು, but it's not a secret by the way. Okay, ನೀವು ಹೇಳಿದಲ್ಲ ಆಗ ಹೋಗಿರೋದು ಸರಿ, ಎಷ್ಟು ಹೊತ್ತು ಹಿಂದೆ ಆಗೋಗಿರೋದು ಅದನ್ನು ನೀವು ಪಾಸ್ಟ್ ಅಂತ ಹೇಳ್ತೀರಾ?
ಯಾವಾಗ ಬೇಕಾದ್ರೂ ಮುಗ್ದೋಗಿರ್ಬೋದು.
ಯಾವಾಗ ಬೇಕಾದರೂ ಅಂತ ಹೇಳಕ್ಕೆ ಅದು ಹೆಂಗಾಗುತ್ತೆ? See, that's what I'm saying. ಅದಕ್ಕೆ ಒಂದು ಸಮಯಕ್ಕೊಂದು ಅಳತೆ ಇದೆ, right? You can measure time, you can't count time, you can measure time. How do you measure time? By ಹೇಳಿ, ಎಷ್ಟು ಹೊತ್ತು ಆದ ನಂತರ, ಎಷ್ಟು ಹೊತ್ತಾದ ಮೇಲೆ ಅದನ್ನು ನಾವು ಪಾಸ್ಟ್ ಅಂತ ಹೇಳೋದು, ಆಗೋಯ್ತು ಅಂತ ಹೇಳೋದು.
ಸರ್, ಕೆಲವೊಂದ್ಸರಿ ಮಾತಾಡುವಾಗ 10 ನಿಮಿಷದಿಂದ ಆಗೋಯ್ತು, ಸೆಕೆಂಡಿಂದ ಆಗೋಯ್ತು ಅಂತ ಮಾತಾಡ್ತೀವಿ.
ಅದನ್ನೇ ಹೇಳೋದು ನಾನು. ಎಷ್ಟು ಹೊತ್ತು ಆದಮೇಲೆ ನೀವು ಅದನ್ನ ಪಾಸ್ಟ್ ಅಂತ ಹೇಳ್ತೀರಾ? I want that. ನನಗೆ ಅದು ಬೇಕಾಗಿರೋದು.
ಜಸ್ಟ್ ಒಂದು ಮಿನಿಟ್ಸ್ ಅಲ್ಲೇ ಮುಗ್ದೋಯ್ತು ಅಂತ ಕೂಡ ಹೇಳ್ಬೋದು ಸರ್. ಅಲ್ಲಿಂದನೂ ಸ್ಟಾರ್ಟ್ ಮಾಡ್ಬೋದಲ್ವಾ?
ಮಿನಿಟ್ಸ್, ಓಕೆ, ಮಿನಿಟ್ಸ್ ಅಂತ ಹೇಳ್ತಾ ಇದ್ದೀರಾ?
ಒನ್ ಮಿನಿಟ್, ಜಸ್ಟ್ ಒಂದು ಮಿನಿಟ್ ಅಲ್ಲಿ ಬ್ಯಾಕ್ ಕಾಲ್ ಮಾಡಿದೆ, ಫೋನ್ ಕಟ್ ಮಾಡಿ ಆಯ್ತು.
Okay, I give an example, very simple example. Okay, so what is this? ಇದೇನು? This is a pen, right? Can you see this pen? So this is a pen, right? ಇದು ಈಗ ನನ್ನ ಕೈಲಿದೆಯಾ? ಈಗ ನಾನಿದನ್ನ ಏನು ಮಾಡಿದೆ? ನಾನಿದನ್ನ ಕೆಳಗೆ,
ಕೆಳಗಡೆ ಬೀಳ್ತು.
ಬಿಟ್ಟು.
ಓಕೆ, ಇದೇನು ದೊಡ್ಡ ವಿಷಯ ಏನಲ್ಲ, ಬಟ್ ಸ್ಟಿಲ್ it's curious. ಬೀಳಿಸಿದ್ರಿ ಅಲ್ವಾ? ಓಕೆ, ಬೀಳಿ ಸಿದ್ರಿ. ಆ ಸಿದ್ರಿ ಯಾಕೆ? ಬೀಳಿಸಿದ್ರಿ ಯಾಕೆ?
ಅಲ್ಲಿ ತನಕ ನಿಮ್ ಕೈಯಲ್ಲಿ ಇತ್ತದು.
ಎಲ್ಲಿ ತನಕ? ಹಾಂ, ಕೈಯಲ್ಲಿ ಇತ್ತು.
ನಿಮ್ ಕೈಯಲ್ಲಿ, ನೀವು ಬೀಳ್ಸೋಕ್ಕಿಂತ ಮೊದಲು ಕೈಯಲ್ಲಿತ್ತು.
ಹಾಂ, ನಾನು ಬೀಳಿಸೋಕ್ಕಿಂತ ಮುಂಚೆ ಕೈಯಲ್ಲಿತ್ತು. ನಾನೇನು ಮಾಡಿದೆ?
Second.
ಬೀಳ್ಸಿದ್ರಿ.
ಬೀಳಿಸಿದೆ. ಓಕೆ, ನಾನು ಬೀಳಿಸಿದೆ, ಬೀಳಿಸಿದೆ. ಇದ್ರದ್ದು ಸಮಯ ಏನು? ಲೈಕ್ ಯಾವ ಕಾಲ ಇದು? ಯಾವ ಟೆನ್ಸ್ ಇದು? ಯಾವ ಕಾಲ? ಭೂತಕಾಲನ, ಭವಿಷ್ಯಕಾಲನ?
ಭೂತಕಾಲ, ಭೂತಕಾಲ, ಭೂತಕಾಲ.
ಭೂತಕಾಲ. ಸೊ ಭೂತಕಾಲ ಅನ್ನೋದು ಆಗೋಗಿ, ಸೊ ಆಗೋಗಿದ್ಕಿಂತ ಮುಂಚೆ ನಾನೇನು ಮಾಡ್ತಿದ್ದೆ?
ಕೈಯಲ್ಲಿ ಇಟ್ಕೊಂಡಿದ್ರಿ.
ಕೈಯಲ್ಲಿತ್ತು, ಕೈಯಲ್ಲಿತ್ತು, ಕೈಯಲ್ಲಿತ್ತು ತಾನೆ. ಹಾಂ, ಈಗ ನೀವು ಹೇಳೋ ಪ್ರಕಾರ ಕೈಯಲ್ಲಿ ಇರುವುದು ಪ್ರೆಸೆಂಟ್, ರೈಟ್ ಅಲ್ವಾ? ಕೈಯಲ್ಲಿರುವುದು ಈಗ
ಪ್ರೆಸೆಂಟ್.
ಕೈಯಲ್ಲಿದ್ದಾಗ ಅದು ಪ್ರೆಸೆಂಟು, ಬಿದ್ದಾಗ past. Yeah, there you are. ನೀವು ಹೇಳಿದ್ರೆ 10 ನಿಮಿಷ ಮುಂಚೆ, ಅದು 4-5 ದಿನ ಮುಂಚೆ ಆಗಿರ್ಬೋದು. ಈಗ ಇದು present. The pen is in my hand. I am holding the pen. I dropped the pen. I dropped the pen. ನಾನು ಪೆನ್ನನ್ನು ಬೀಳಿಸಿದೆ, ಡ್ರಾಪ್ ಮಾಡಿದೆ. ಎಷ್ಟು ಹೊತ್ತಾಯ್ತು?
ಫ್ಯೂ ಸೆಕೆಂಡ್ಸ್ ಅದು.
ಸೆಕೆಂಡ್ ಅಲ್ಲಿ ಸರ್.
ಫ್ಯೂ ಸೆಕೆಂಡ್ಸು ಇಲ್ಲ, within a second. It's a fraction of a second. It's not few seconds. Few seconds ಅಂದರೆ ಎಷ್ಟು? 1 second, 1 2 3 4, ಇದು 4 ಸೆಕೆಂಡು. ಇದಕ್ಕೆ ನೀವು ಫ್ಯೂ ಸೆಕೆಂಡ್ಸ್ ಅಂತ ಹೇಳ್ತೀರಾ, but it's not even a second. ಅದು 1 ಸೆಕೆಂಡು ಇಲ್ಲ ಬೀಳಲಿಕ್ಕೆ. It is a fraction of a second. ಮತ್ತೆ ಹೇಳ್ತಿದ್ರಿ ನೀವು ಸ್ವಲ್ಪ ದಿನಗಳ ಹಿಂದೆ, ಬೆಳಗ್ಗೆನೂ ಹೇಳಲಿಲ್ಲ ಯಾರೂ, ಸ್ವಲ್ಪ ದಿನಗಳ ಹಿಂದೆ ಆಗಿ ಹೋಗಿರುವಂಥದ್ದು. ಆಗಿ ಹೋಗೋದು ಎಷ್ಟು ಹೊತ್ತು? How do you say, how do you measure the tense? How do you measure it's a past tense, it's a present tense, that's a future tense?
Depends on
See, it's not depends upon situation. Situation ಬೇಡ, depends upon time. That is what I am asking. So how much time is needed to something to or some action or someone or something to become a past, to become in past, or to go into the past? You need only 1 second to go into the past. ನಾನು ಹೇಳಿದ್ನಲ್ಲ, ಡ್ರಾಪ್ ಮಾಡಿದೆ. ನಾನು ಡ್ರಾಪ್ ಮಾಡಿದೆ ಎಷ್ಟು? How much time did I take to drop the pen from my fraction of second, which means ಪಾಸ್ಟಿಗೆ ನೀವು ಪ್ರೆಸೆಂಟಿಗೂ ಪಾಸ್ಟಿಗೂ ಓಕೆ, ಫ್ಯೂಚರಿಗೆ, ಫ್ಯೂಚರ್ ಅಂತ ಹೇಳೋದು ಪಾಸ್ಟ್ ನಮಗೆ ಗೊತ್ತಾಯ್ತು ಒಂದು ಸೆಕೆಂಡ್ ಹಿಂದೆ.
Sir.
ಫ್ಯೂಚರ್ ಅನ್ನೋದು ನಾಳೆನಾ ಅಥವಾ ನಾಳೆ ಬೆಳಿಗ್ಗೆನಾ ಅಥವಾ ಏನು? ಅಲ್ಲ, ನಿಮಗೆ ಪಾಸ್ಟ್ ಎಕ್ಸಾಂಪಲ್ ಸಿಕ್ತಲ್ಲ, ಅದನ್ನಿಟ್ಕೊಂಡು ಫ್ಯೂಚರ್ ಮಾಡ್ಲಿಕ್ಕೆ ಆಗೋದಿಲ್ವಾ?
ಫ್ಯೂಚರ್ ಕೂಡ ಒಂದು second sir.
Exactly. Future, present, past ಏನೂ ಇಲ್ಲ. ಪ್ರೆಸೆಂಟ್, ಪಾಸ್ಟು, ಇದು ಪಾಸ್ಟ್, ಇದು ಪ್ರೆಸೆಂಟ್, ಇದು ಫ್ಯೂಚರ್. ಸೊ ಇಲ್ಲಿಂದ ಇಲ್ಲಿಗೆ ನಿಮಗೆ ಒಂದು ಸೆಕೆಂಡ್ ಅಷ್ಟೇನೆ. ಒಂದು ಸೆಕೆಂಡ್ ಹಿಂದೆ ಹೋದ್ರೆ ಝೀರೋ, ಒಂದು ಸೆಕೆಂಡ್ ಹಿಂದೆ ಹೋದ್ರೆ ಪಾಸ್ಟ್, ಒಂದು ಸೆಕೆಂಡ್ ಮುಂದೆ ಬಂದ್ರೆ ಫ್ಯೂಚರ್. ಸಿ, ಒಂದು ಸೆಕೆಂಡ್ ಅಲ್ಲ ಅದು, ನೀವು ಫಿಸಿಕ್ಸ್ ಅಲ್ಲಿ ಹೋದ್ರು ಅಂತ ಹೇಳಿದ್ರೆ there are milli seconds, milli seconds ಅಂತ ಹೇಳ್ತೀವಿ. ಒಂದು ಸೆಕೆಂಡನ್ನ 10 ಮಿಲಿ ಸೆಕೆಂಡ್ಸ್ ಮಾಡಿದೀವಿ, right? Fraction of seconds, which means so ಸೆಕೆಂಡನ್ನ ನಾವು the least amount, the least count, the least unit of time ಅಂತ ತಗೊಳ್ಳೋಣ. ಟೈಮ್ ಅನ್ನೋದಕ್ಕೆ ಟೈಮಿಗೆ ಏನು ಯೂನಿಟು? ಸೆಕೆಂಡ್ ಇಂದ, ಮಿಲಿ ಸೆಕೆಂಡ್ ಇಂದ ಸ್ಟಾರ್ಟ್ ಆಗುತ್ತೆ. Milli second, second, minutes, hour, day, week, month, year, decade, century, okay, right? ಆಮೇಲೆ ಮಿಲಿಯನ್ಸ್, ಇದು ಮಿಲೇನಿಯಂ, ಟ್ರಿಲೇನಿಯಂ, ಈ ಥರ ಬರುತ್ತೆ. ಸೊ ಟೈಮ್ ಅದು present, past, present, sorry, past, present, future, it depends upon only 1 second. ಒಂದು ಸೆಕೆಂಡ್ ಹಿಂದೆ ಆಯ್ತಾ, that's past. ಬೀಳಿಸಿದ್ರಿ ಯಾಕೆ ಹೇಳಿದ್ರಿ? ನೀವು ಹೇಳ್ಬೋದಲ್ಲ, ಬೀಳಿಸ್ತಾ ಇದ್ದೀರಾ, ಬೀಳಿಸ್ತೀರಾ ಅಂತ ಹೇಳ್ಬೋದಲ್ವಾ? ಇನ್ನೂ ಹಾಗೇ ಇಲ್ವಲ್ಲ ಸೆಕೆಂಡ್ಸ್. ಒಂದು ಸೆಕೆಂಡ್ ಹಿಂದೆ ನಾನು ಮಾಡಿರೋ ಆ್ಯಕ್ಷನ್ಗೆ ಏನೋ, ಈಗ ನಾನು ಕೆಮ್ತೀನಿ, ಸೊ I will cough. ಕೆಮ್ತೀನಿ, ಕೆಮ್ಮು ಮುಗಿಯೋಷ್ಟರಲ್ಲಿ ಒಂದು ಸೆಕೆಂಡ್ ಆಗೋಗಿರುತ್ತೆ. ನಾನೇನು ಹೇಳಬೇಕು? ನೀವೇನು ಮಾಡಿದ್ರಿ ಈಗ ಅಂತ ಕೇಳಿದಾಗ I ಕಾಫ್ಟ್, ಇಡಿ ಹಾಕ್ಬೇಕಲ್ಲಿ. ನಾನು ಕೆಮ್ಮಿದೆ, ನಾನು ಕೆಮ್ಮಿದೆ ಅಂತಾನೆ ಹೇಳ್ತೀವಿ ಹೊರತು ಕೆಮ್ತೀನಿ, ಕೆಮ್ತಾ ಇದ್ದೀನಿ ಅಂತ ಹೇಳ್ತೀರಾ? ಇಲ್ಲ, ಕೆಮ್ಮು ಆಗೋಯ್ತು, ಎಷ್ಟೊತ್ತಾಯ್ತು, ಒಂದು ಸೆಕೆಂಡ್ ಆಯ್ತು ಅಷ್ಟೇ. So it's very important. Time ಅನ್ನೋದನ್ನ ನಾವು ಅದೇ ಪಾಸ್ಟ್ ಪ್ರೆಸೆಂಟ್ ಅನ್ನೋದು ತುಂಬ ತುಂಬ ಹಿಂದೆ ಆಗಿರೋದು ಮಾತ್ರ ಪಾಸ್ಟ್ ಅಲ್ಲ, ಅಲ್ಲೇ ಕನ್ಫ್ಯೂಸ್ ಮಾಡ್ಕೊಳ್ಳೋದು. ಓಕೆ, ಸೊ ಅದು ಗೊತ್ತಾಯ್ತಲ್ಲ ಎಲ್ರಿಗೂ? That's a very basic concept. ಇದು ನೀವು ಎಲ್ಲ ತಿಳ್ಕೊಂಡಾಗ ಇಷ್ಟೇನಾ ಅಂತ ಅನ್ಸ್ಬೋದು, ರೈಟ್? ಅಷ್ಟೇ ಇರೋದು ಅದು. ಓಕೆ, ಸೊ ಅದಕ್ಕೆ ಈಗ ಸಾಮಾನ್ಯವಾಗಿ ಪಾಸ್ಟ್ ಪ್ರೆಸೆಂಟ್ ಅಂತ ಹೇಳಿದಾಗ ತುಂಬ ತುಂಬ ಕಾಂಪ್ಲಿಕೇಟೆಡ್ ಆಗಿಬಿಡುತ್ತೆ ಎಲ್ರಿಗೂ. ಪಾಸ್ಟ್ ಅಂದರೆ ಪಾಸ್ಟ್ ಅಂದ್ರೆ ಯಾವ ಪಾಸ್ಟ್ ಅಂತಲೂ ಹೇಳೋದಿಲ್ಲ. Okay, so whatever happened before a second or whatever happened a second ago is past. Now what is happening now, the moment you are, the moment you are at, that is present, and after a second, that is future. Future ಎಲ್ಲಿದೆ? After a second. ಒಂದು ಸೆಕೆಂಡಲ್ಲಿ ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ, ಒಂದು ಸೆಕೆಂಡಲ್ಲಿ ಮಾತು ನಿಮಗೆ ಮನೆಯಲ್ಲಿ ಜಗಳ ಬರಬೇಕು ಅಂದರೆ ಒಂದೇ ಸೆಕೆಂಡ್ ಸಾಕು. ನೀವು ಪೇಷನ್ಸ್ ಇಲ್ಲ ಅಂತ ಹೇಳಿದ್ರೆ ಒಂದು ಸೆಕೆಂಡಲ್ಲಿ ಮನೆಯಲ್ಲಿ ಗಲಭೆ ಎಬ್ಬಿಸ್ಬೋದು. ಓಕೆ, ಒಂದೇ ಸೆಕೆಂಡಲ್ಲಿ ಒಂದು ಸೆಕೆಂಡಲ್ಲಿ ಒಂದು ಸೆಕೆಂಡ್ ಯೋಚನೆ ಮಾಡ್ದೇನೆ ಎಷ್ಟೋ ಕುಟುಂಬಗಳು ಡಿವೋರ್ಸ್ ಆಗಿದ್ದಾವೆ. ಒಂದು ಸೆಕೆಂಡಲ್ಲಿ ಎಷ್ಟೋ ಎಷ್ಟೋ ಇದು ಮಾಡ್ದೇನೆ, ತಾಳ್ಮೆ ಇಲ್ದೇನೆ ಒಂದೇ ಸೆಕೆಂಡಲ್ಲಿ, it's just fraction of second, ಏನೇ ಒಂದು ಡಿಸಾಸ್ಟರ್ ಆಗಬೇಕಂದ್ರೆ anything, right? So it's all about time. Time is very important. ಅದಕ್ಕೆ ನಾನು ಅದು ಟೈಮ್ ಬಗ್ಗೆ ಇಷ್ಟೊತ್ತು ಮಾತಾಡಿದೆ, ಯಾಕಂದರೆ you need to understand the specificity of time. The time, ಇದು ಕಾಲದ ಬಗ್ಗೆ ನಿಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಅರ್ಥ ಆಯ್ತಲ್ಲ? ಇವಾಗ ಗೊತ್ತಾಯ್ತಲ್ಲ ನಿಮಗೆ ಸಮಯ ಅನ್ನೋದು ಎಷ್ಟು ಮುಖ್ಯ ಸೆಂಟೆನ್ಸ್ ಮಾಡಬೇಕಂದ್ರೆ, ರೈಟ್? ಓಕೆ, ಈಗ ಸಮಯನ ನಾವು ಹೇಗೆ ತಗೊಳ್ಳೋದು? ಸಮಯದಲ್ಲಿ as I told you, present first, past ತಗೊಳ್ಳೋಣ, past, then present, then future. So present ಅನ್ನೋದನ್ನ ಕನ್ನಡದಲ್ಲಿ ನಾವು ಒಂಥರ ಹೇಳ್ತೀವಿ, ಇಂಗ್ಲೀಷಲ್ಲಿ ಪ್ರೆಸೆಂಟ್ ಬೇರೆ ಥರ ಇರುತ್ತೆ. ಓಕೆ, ಸೊ ಪ್ರೆಸೆಂಟ್ ಅಂದರೆ ಕನ್ನಡದಲ್ಲಿ ಏನು? ವರ್ತಮಾನ. ವರ್ತಮಾನ ಅಂತ ಹೇಳಿದ್ರೆ ಈಗ ನಡೆಯುತ್ತಿರುವಂಥದ್ದು ಅಲ್ವಾ? ಅದೇ ಥರ ಮೀನಿಂಗು. ವರ್ತಮಾನ ಕಾಲ ಅಂತ ಹೇಳಿದ್ರೆ ಈಗ ನಡೀತಿರುವಂಥದ್ದಾ ಅಥವಾ ಬೇರೆ ಏನಾದರೂ ಇದೆಯಾ ಕನ್ನಡದಲ್ಲಿ? ಕನ್ನಡ ಗ್ರಾಮರಲ್ಲಿ ಏನಾದರೂ ಇದೆಯಾ? ನನಗದು ಅಷ್ಟು, ನಾನು ಆ್ಯಕ್ಚುಲಿ ಕನ್ನಡ ಗ್ರಾಮರ್ ಸ್ವಲ್ಪ ನೋಡಬೇಕು ಅಂತಿದ್ದೆ, but I did not go through.
ಈಗ ಆಗ್ತಾ ಇರೋದಕ್ಕೆ ವರ್ತಮಾನ.
ಈಗ ಆಗ್ತಾ ಇರೋದು. ಹಾಗಾದರೆ ಸೂರ್ಯ ಪ್ರತಿದಿನ ಹುಟ್ಟುತ್ತಾನೆ, ಪೂರ್ವದಲ್ಲಿ ಹುಟ್ಟುತ್ತಾನೆ, ಅದು ಏನದು? ಅದು ಯಾವ ಟೆನ್ಸು? ಅದು ಈಗ ಆಗೋದಲ್ವಲ್ಲ, ನಾಳೆ ತಾನೇ ಆಗುತ್ತೆ. ಇವತ್ತಾಯ್ತು, ನಿನ್ನೆ ಆಯಿತು, ನಾಳೆ ಆಗುತ್ತೆ. How do you say that? ನಾಯಿಗಳು ಬೊಗಳುತ್ತವೆ, the dogs bark. ಇದು ಯಾವ ಕಾಲ? ಇದಕ್ಕೇನಂತೀವಿ? ಕನ್ನಡ ಗ್ರಾಮರ್ ಗೊತ್ತಿರೋರು ಯಾರಾದ್ರೂ ಇದ್ದೀರಾ? Does anyone know Kannada grammar here? ಹಾಂ, ಓಕೆ. ಸೊ ನೋಡಿ, ನಾಯಿ ಬೊಗಳುತ್ತೆ, ನಾಳೆ ಬೊಗಳುತ್ತೆ ಅಂತಲ್ಲ, ನಾಯಿ ಸಾಮಾನ್ಯವಾಗಿ ಬೊಗಳುತ್ತೆ, ಅದು ಸಹಜವಾದ ಕ್ರಿಯೆ.
ಅದು ಸಹಜವಾದ ಕ್ರಿಯೆ.
ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ, the sun rises in the east, the dog barks, babies cry. So these are
ಅದ್ರಲ್ಲಿ ಏನು ಚೇಂಜಸ್ ಬರಲ್ಲ, ಡೈಲಿ ಆಗುವಂತ ಕೆಲಸಗಳದು.
ಡೈಲಿ ಆಗುವಂಥ ಕೆಲಸಗಳು. ಇದಕ್ಕೆ ಒಂದು ಯಾವ್ದಾದ್ರು ಒಂದು ಕಾಲ ಇರಲೇಬೇಕಲ್ವಾ? ಇದನ್ನು ವರ್ತಮಾನ ಅಂತ ನೀವು ಹೇಳಿದೇನು, ಈಗ ನಡೆಯುತ್ತಾ ಇರುವಂಥದ್ದು. ಆದರೆ ಇದು ಈಗ ನಡೀತಿಲ್ವಲ್ಲ, ಮೊದಲಿಂದನೂ ನಡೀತಾ ಬಂದಿದೆ, ಇವತ್ತು ನಡೆದಿದೆ, ನಾಳೆನೂ ನಡೆಯುತ್ತೆ. So it's kind of continuous process ಅಲ್ವಾ? ಸೊ ಅದಕ್ಕೂ ಒಂದು ಟೆನ್ಸು, ಪರ್ಟಿಕ್ಯುಲರ್ ಆಗಿ ಒಂದು ಟೆನ್ಸ್ ಇದೆ ಇಂಗ್ಲೀಷಲ್ಲಿ. Okay, will discuss about that later. Time ಆಗೋಯ್ತಾ? ಓಕೆ, ಸೊ ಈಗ let's come into ಇದಕ್ಕೆ ನಾವು ಕರೆಕ್ಟಾಗಿ ಟೈಮಿಗೆ ತಕ್ಕಂತೆ, ಟೈಮಿಗೆ ಅನುಗುಣವಾಗಿ, ಸಮಯಕ್ಕೆ ತಕ್ಕಂತೆ ನಾವು ಸೆಂಟೆನ್ಸನ್ನು ಮಾಡಿದಾಗ, ನಾನೀಗ ಪಾಠ ಮಾಡ್ತಾ ಇದ್ದೀನಿ, ನೀವು ಪಾಠನ ನೋಡ್ತಾ ಇದ್ದೀರಾ, ಕೇಳಿಸ್ಕೋತಾ ಇದ್ದೀರಾ ಅಂತ ನಂಬಿದ್ದೀನಿ, I hope. Okay, ಈಗ ನೀವು ನಾಳೆ ಮಾಡೋದಕ್ಕೆ ಬೇರೆ ಥರ ಸೆಂಟೆನ್ಸ್ ಹೇಳಬೇಕಾಗುತ್ತೆ, ಈಗ ನಾವು ಮಾಡ್ತಾ ಇರೋದಕ್ಕೆ ಬೇರೆ ಥರ ಸೆಂಟೆನ್ಸ್ ಅದಕ್ಕೆ ನಾವು ಕಾಲ ಅಂತ ಹೇಳೋದು. ಸೊ ಇದಕ್ಕೆ ಈ ಕಾಲಗಳಿಗೆ ನಾವೇನು ಹೇಳ್ತೀವಿ? ಟೆನ್ಸಸ್ ಅಂತ ಹೇಳ್ತೀವಿ, ಟೆನ್ಸಸ್. ಓಕೆ, ಇಲ್ಲೇ ನಿಮ್ಮ ಸರಿಯಾದ ಪಾಠ ಸ್ಟಾರ್ಟ್ ಆಗೋದು. ಇಲ್ಲಿವರೆಗೆ ಸುಮ್ಮನೆ ನಾವು ಅಲ್ಲಿ ಇಲ್ಲಿ ಏನೇನು ಎಲ್ಲ ಒಟ್ಟುಗೂಡಿಸ್ತಾ ಇದ್ವಿ ಇದಾಗಿರೋದನ್ನು. ಓಕೆ, ಇಲ್ಲಿ ನಿಮ್ಮ ಸರಿಯಾದ ಪಾಠ ಸ್ಟಾರ್ಟ್ ಆಗೋದಿಲ್ಲ, ಟೆನ್ಸಸ್.
ಟೆನ್ಸಸ್ ಅಂದರೆ ನಿಮಗೆ ಅಲ್ಲಿ ಕಂಪ್ಲೀಟ್ ಆಗಿ ಒಂದು ಸೆಂಟೆನ್ಸ್ದು ನಾಲೆಜ್ ಸಿಗುತ್ತೆ. That is what tenses is all about. ಒಂದು ಟೆನ್ಸಲ್ಲಿ ಒಂದು ಸೆಂಟೆನ್ಸ್ ಇದೆ. ಈಗ ನಾನು ಏನಾದರೂ ಕೇಳಬೇಕು, ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು ಟೆನ್ಸ್ ಯಾವ ರೀತಿ ಕೇಳಬೇಕು ಅಂತ. ಓಕೆ, ಸೊ ಟೆನ್ಸಲ್ಲಿ as I told you, past tense ಇದೆ, ಪ್ರೆಸೆಂಟ್ ಟೆನ್ಸ್ ಇದೆ, ಫ್ಯೂಚರ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಅಂದ್ರೇನು? ನೀವು ಹೇಳ್ದಂಗೆ ಭೂತಕಾಲ. ಪ್ರೆಸೆಂಟ್ ಅಂದ್ರೇನು? ವರ್ತಮಾನ ಕಾಲ. ವರ್ತಮಾನ ಕಾಲ ಅಂದರೆ ಈಗ ನಡೆಯುತ್ತಿರುವುದು ಮಾತ್ರವಲ್ಲ, ಬೇರೆನೂ ಇದೆ. ಫ್ಯೂಚರ್ ಅಂದರೆ ಒಂದು ಸೆಕೆಂಡಲ್ಲಿ ಆಗುವಂಥದ್ದು, ಒಂದು ಸೆಕೆಂಡ್ ನಂತರ. ಈಗ ನಾನು 10:30ಗೆ ಕ್ಲಾಸ್ ಕ್ಲೋಸ್ ಮಾಡ್ತೀನಿ. 10:30, 10:30.00 seconds. 10:30.01 ಸೆಕೆಂಡಿಗೆ ನಾನು ಏನು ಮಾಡ್ತೀನಿ? I will ಏನು ಮಾಡ್ತೀನಿ? ಸೊ I will ಅಂತಲೇ ಯೂಸ್ ಮಾಡಬೇಕು. ಓಕೆ, ಈಗ ಜನರಲ್ ಆಗಿ ಒಂದು ಎಕ್ಸಾಂಪಲ್ಸ್ ತಗೊಳ್ಳೋಣ ಇದಕ್ಕೆ. ಪಾಸ್ಟ್ ಟೆನ್ಸ್ಗೆ. ಪಾಸ್ಟ್ ಟೆನ್ಸ್ಗೆ ಏನು ಸಿಂಪಲ್ ಎಕ್ಸಾಂಪಲ್, ಅದರಲ್ಲಿ ಏನೇನಿದೆ ಏನೇನಿಲ್ಲ ಅಂತ ನಾನು ಹೇಳ್ತೀನಿ. ಭೂತಕಾಲದಲ್ಲಿ I was a student. Mute ಮಾಡ್ಕೊಳ್ಳಿ, I can hear some noise, mute ಮಾಡ್ಕೊಳ್ಳಿ. ಭೂತಕಾಲದಲ್ಲಿದೆ, past tense. I was a student. I was a student. ಇದು ಯಾವ ಕಾಲ ಇದು? ನಾನೊಬ್ಬ ವಿದ್ಯಾರ್ಥಿಯಾಗಿದ್ದೆ. ಯಾವ ಕಾಲ ಇದು? ಭೂತಕಾಲ. ಯಾಕೆ ಇಲ್ಲಿ ನೀವು ಯಾಗಿದ್ದೆ, ಯಾಗಿದ್ದೆ ಅಂತ ಯೂಸ್ ಮಾಡ್ತಾ ಇದ್ದೀವಿ. ನಾನೊಬ್ಬ ವಿದ್ಯಾರ್ಥಿಯಾಗಿದ್ದೆ, ನಾನೊಬ್ಬ what happened, ಯಾಗಿದ್ದೆ. ಸೊ ಯಾಗಿದ್ದೆ ಏನು ಹೇಳುತ್ತೆ? ಮುಂಚೆ, ಇದಕ್ಕಿಂತ ಮುಂಚೆ ನಾನೊಬ್ಬ ವಿದ್ಯಾರ್ಥಿಯಾಗಿದ್ದೆ. ಅಲ್ಲಿ ನಾವು ಯಾಗಿದ್ದೆ, ಈ ಯಾಗಿದ್ದೆ ಇದೆಯಲ್ಲ ಅದು ಇಲ್ಲಿ ವಾಸ್ ಅಂತ ಹೇಳಬೇಕು. I was a student. ನಾನು ಸ್ಟೂಡೆಂಟ್ ಆಗಿದ್ದಾಗ ನಾನು ಖುಷಿಯಾಗಿದ್ದೆ. I was happy. I was happy when I was a student. Was happy ಆಗೋಗಿರೋದು. I was at the school, ನಾನು ಶಾಲೆಯಲ್ಲಿದ್ದೆ. I was 8 years old, ನನಗೆ 8 ವರ್ಷ ವಯಸ್ಸಿತ್ತು ಅವಾಗ, ಅಥವಾ ನಾನು 8 ವರ್ಷದ ವಯಸ್ಸಿನವನಾಗಿದ್ದೆ. ಇದೆಲ್ಲ ಆಗೋಗಿರುವಂಥದ್ದನ್ನು ನಾವು ಐ ಹಾಕೊಂಡಿದ್ದೀವಿ, ಇಲ್ಲಿ ವಾಸ್ ಹಾಕಿದ್ದೀವಿ. ನಾನು ನೋಡಿ, ನಾನು ಅದಕ್ಕೆ ಹೇಳಿದ್ದು ಫಸ್ಟ್ ನಿಮಗೆ ಕಾಂಜುಗೇಷನ್ ಕರೆಕ್ಟಾಗಿ ಗೊತ್ತಿರಬೇಕು. ಐ ಹಾಕಿದ ಮೇಲೆ ಏನು ಹಾಕಬೇಕು? ವಾಸ್ ಅಥವಾ ಆಮ್ ಹಾಕಬೇಕು, right? So I was a student, I was happy, I was at the school, I was 8 years old. ಇದೆಲ್ಲ ಪಾಸ್ಟು. ಇದನ್ನೇ ನಾವು ಪ್ರೆಸೆಂಟಿಗೆ ತೊಗೊಂಡಾಗ, ನಾನು ಮುಂಚೆ ಸ್ಟೂಡೆಂಟ್ ಆಗಿದ್ದೆ, ಈಗ ನಾನು I am a teacher, ಈಗ ನಾನು ಟೀಚರ್ ಆಗಿದ್ದೀನಿ. ಅಲ್ಲ, ನೀವು I am a student, ಈಗ ಹಿಂದೆ ಸ್ಟೂಡೆಂಟ್ ಆಗಿರೋರು ಈಗ ಸ್ಟೂಡೆಂಟ್ ಆಗಿರ್ತಾರೆ, ಇಲ್ಲ ಅಂತಿಲ್ಲ. ಜನರಲ್ ಒಂದು ಎಕ್ಸಾಂಪಲ್ ತೋರಿಸು, to make contrast between, ನಾನು ಎರಡು ಡಿಫರೆನ್ಸ್ ಗೊತ್ತಾಗಲಿ ಅಂತ. So I am a teacher ನಾವು, I am a teacher ಅಂದ್ರೆ ನಾನು ಈಗ ಟೀಚರ್ ಆಗಿದ್ದೀನಿ. I am happy. So ಇಲ್ಲಿ ಆಮ್ ಇದೆ, ಇಲ್ಲಿ ವಾಸ್ ಇದೆ. ಐಗೆ ನೀವು ಆಮ್ ವಾಸ್ ಯೂಸ್ ಮಾಡಬೇಕು ಈ ಸಿಚುವೇಶನ್ಸಲ್ಲಿ. You can't use I were.
ಅರ್ಥ ಆಯ್ತಾ? I is ಆಗೋದಿಲ್ಲ. ಅದಕ್ಕೆ ಆ ಕಾಂಜುಗೇಷನ್ ಕರೆಕ್ಟಾಗಿ ಗೊತ್ತಿರಬೇಕು. ಅದಕ್ಕೆ ನಾನು ಫಸ್ಟಿಗೆ ಅದನ್ನು ನಿಮ್ಗೆ ಹೇಳಿದ್ದು, ರೈಟ್? ಈಗ I am at the school. ಈಗ ನಾನು ಶಾಲೆಯಲ್ಲಿದ್ದೀನಿ. I am at the school. Where are you? I am at the school. Where are you? I am at home. Okay, ಈಗ ನಾನು ಶಾಲೆಯಲ್ಲಿ ಇದ್ದೀನಿ. ಆಗ ನಾನು ಎಲ್ಲಿದ್ದೆ? ಆಗ ನಾನು ಶಾಲೆಯಲ್ಲಿದ್ದೆ. ಯಾಕೆಂದರೆ ಟೀಚರ್ ಆದಾಗಲೂ ಶಾಲೆಯಲ್ಲಿ ಇರಬೇಕು, ಸ್ಟೂಡೆಂಟ್ ಆದಾಗಲೂ ಶಾಲೆಯಲ್ಲಿ ಇರಬೇಕು, right? Okay, I am 25 years old. ನನಗೆ 25 ವರ್ಷ ವಯಸ್ಸು. That's not my age, by the way. Okay, ನನಗೆ 25 ವರ್ಷ ಜನರಲ್, ಯಾಕೆಂದರೆ 25 ಇಯರ್ಸ್ನವರು ಇರ್ತೀರಲ್ವಾ. ನಾನು ನನ್ನ ಏಜ್ ಹಾಕಿದ್ರೆ ನೀವು ಬೇಜಾರು ಮಾಡ್ಕೋತೀರಾ ಬೇಕಿದ್ರೆ. Maybe most of you are younger than me, right? Okay, so ಇದು ನಿಮಗೆ ನಿಮ್ಮ ಸೆಂಟೆನ್ಸ್ ಹೇಳಲಿಕ್ಕೆ, ನನಗಲ್ಲ, because you are learning, I am not learning, I am teaching. ಅವ್ರು ನೋಡಿದ್ರೆ ವಯಸ್ಸಾಗಿರೋರ್ ಥರ ಕಾಣ್ತಾರೆ, ನೋಡಿದ್ರೆ 25 ವರ್ಷ ಅಂತ ಹಾಕೊಂಡಿದ್ದಾರೆ ಅಂತ don't mistake me. Okay, so I am at the school. So I am 25 years old. ನನಗೆ 25 ವರ್ಷ ವಯಸ್ಸು. ಈಗ ಇದೆಲ್ಲ ಏನು ವರ್ತಮಾನ ಕಾಲ, ಈಗ ನಡೆಯುತ್ತಿರುವಂಥದ್ದಲ್ಲ, ಈಗ ಇರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ ಇಲ್ಲಿ I will be a good teacher. I am a good teacher. I will be a good teacher. I will be more good teacher. I will be a better teacher in future. So I will be a good teacher. ನನಗನ್ಸುತ್ತೆ ನಾನೀಗ ಒಳ್ಳೆ ಟೀಚರ್ ಅಲ್ಲ ಅಂತ ಅನ್ಸ್ಬೋದು. ಮುಂದೆ ಇನ್ನೂ ಒಳ್ಳೆ ಟೀಚರ್ ಆಗೋಕ್ಕೆ ನಾನು ಬಯಸ್ತೀನಿ. ಮುಂದೆ ಒಳ್ಳೆ ಟೀಚರ್ ನಾನು ಆಗ್ತೀನಿ. ಈಗ ನಾನು ಇದ್ದೀನಿ. I am a teacher. I will be a good teacher. I was a student. ಅರ್ಥ ಆಯ್ತಲ್ವಾ? I will be happy. ನಾನು ಒಳ್ಳೆ ಟೀಚರ್ ಆದರೆ ನಾನು ಖುಷಿಯಾಗಿರ್ತೀನಿ. I will be at school tomorrow. ನಾಳೆ ನಾನು ಶಾಲೆಯಲ್ಲಿರ್ತೀನಿ. I will be 26 next year. I will be 26 next year. Next year, ಮುಂದಿನ ವರ್ಷ ನಾನು 26 ವರ್ಷದವನಾಗಿರುತ್ತೇನೆ. ಸೊ 26 ಅಂತಲೇ ಸಾಕು. I will be 26 years old ಅಂತ ಹೇಳೋ ಅವಶ್ಯಕತೆ ಇಲ್ಲ, because you have already said here. ಇಲ್ಲ, I am 25 now, I will be 26 next year, which means ನೀವು ಬರೀ ನಂಬರ್ ಹೇಳಿದ್ರು ಸಾಕು, ಇಯರ್ಸ್ ಓಲ್ಡ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. How old are you ಅಂತ ಕೇಳಿದ್ರೆ I am 25 ಅಂತ ಹೇಳೋದು. I am 25 years old ಅಂತ ಹೇಳೋದು, ಸೆಂಟೆನ್ಸ್ ಕಂಪ್ಲೀಟ್ ಮಾಡೋದು. ಬಟ್ ಬೇಸಿಕ್ಲಿ ನೀವು basic ಇಂಗ್ಲಿಷ್ ಕಲಿಬೇಕಾದ್ರೆ you have to say the whole sentence rather than saying it in one word. But English ಎಲ್ಲ ಕಲ್ತ ಮೇಲೆ ನೀವು ಅಡ್ವಾನ್ಸ್ ಲೆವೆಲ್ಗೆ ಹೋದಾಗ how old are you? I am 25. Where you from? I am from India. ನೀವು ಫ್ರಮ್ ಇಂಡಿಯಾ ಅಂತ ಹೇಳಿದ್ರೆ ಸಾಕು. ಅಥವಾ where you from? India. What you do? Teacher. ಇಷ್ಟು ಒಂದೊಂದು ವರ್ಡಲ್ಲಿ ಆನ್ಸರ್ ಹೇಳ್ಬೋದು. ಬಟ್ ಕಲಿಬೇಕಾದ್ರೆ ಸೆಂಟೆನ್ಸ್ ಆಗಿ ಕಲಿಬೇಕೆಲ್ಲ ಅದನ್ನು. ಓಕೆ, ಸೊ ಬೇಸಿಕಲಿ ಈಗ ಎಲ್ಲಿ ನಾನು ನಿಮಗೆ ಹೇಳಿರೋದು ಟೆನ್ಸಲ್ಲಿ ಜಾಸ್ತಿ ಏನು ನಿಮಗೆ ಡೀಟೇಲ್ ಇಲ್ಲ. ಅರ್ಥ ಆಯ್ತಲ್ಲ? ವಾಸ್, ಆಮ್, will be. ಅರ್ಥ ಆಯ್ತಲ್ವಾ? ಪಾಸ್ಟಿಗೆ ನಾವೇನು ಬಳಸ್ತೀವಿ ಅಲ್ಲಿ? ವಾಸ್. ಪ್ರೆಸೆಂಟಿಗೆ ಏನು ಬಳಸ್ತೀವಿ? ಆಮ್. ಫ್ಯೂಚರ್ಗೆ ಏನು ಬಳಸ್ತೀವಿ? Will be. ಇದು ಜನರಲ್ ಆಗಿ. ಇದಲ್ಲದೆ ವಿಷಯಗಳು ಬೇರೆನೇ ಇದೆ. Okay, will see that in the next class. ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಜಸ್ಟು ನಿಮಗೆ ಕಂಪ್ಲೀಟಾಗಿ ಇಂಚಿಂಚು ಅರ್ಥ ಆಗಬೇಕು ಅಂತ ನಾನು ಸ್ವಲ್ಪ ನಿಧಾನಕ್ಕೆ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಾಂದ್ರೆ ನಾನು ಫಸ್ಟಿಗೆ ಟೆನ್ಸ್ ಕೊಡ್ತಿದ್ದೆ ನಾನು ಫಸ್ಟಿಗೆ, ಇದು ಈ ಟೆನ್ಸು, ಅದು ಆ ಟೆನ್ಸು ಅಂತ ಹೇಳ್ಬಿಟ್ಟು. ಓಕೆ, ಅರ್ಥ ಆಯ್ತಲ್ವಾ? ಸೊ ನಿಧಾನಕ್ಕೆ ನಿಮಗೆ ಸಿಂಪಲ್ ಆಗಿ ಪ್ರತಿಯೊಂದನ್ನು ಈಸಿಯಾಗಿ ಅರ್ಥ ಆಗೋ ಥರನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Don't worry, ನಿಮಗೆ ತುಂಬ ಕಾಂಪ್ಲಿಕೇಟೆಡ್ ಅಂತ ವಿಷಯಗಳು ತುಂಬ ಇದಾವೆ, ತುಂಬ ಸೆಂಟೆನ್ಸ್ ತೋರಿಸಿದ್ರು ಅವಾಗ ಏನು ಗೊತ್ತಾಗಿಲ್ಲ, ಅದೇನಿಲ್ಲ. ಅದೆಲ್ಲ ಹಿಂದೆ ನಾನು ತೋರಿಸಿರೋದೆಲ್ಲ ನಿಮಗೆ ಜಸ್ಟ್ ಅದು ಟ್ರೈಲರ್ ಅಷ್ಟೇ ಇವೆಲ್ಲ.
ಓಕೆ, ಇದ್ರ PDF ಎಲ್ಲ ಬರುತ್ತೆ. ಇದನ್ನೇ ನೀವು ಬಾಯ್ಪಾಠ ಏನು ಮಾಡೋದು ಬೇಡ, ಜಸ್ಟ್ ಟ್ರೈಲರ್ ಅಷ್ಟೇ. ಈ ಸರಿಯಾದ ಪಾಠ ನಿಮ್ಮದು ಶುರುವಾಗೋದು ಇಲ್ಲಿಂದ. I was a student, I am a student, I will be a student. ಇದನ್ನು ಯಾಕೆ ಹೇಳಬೇಕು, ಎಲ್ಲಿ ಹೇಳಬೇಕು, ಆಮ್ ಯಾಕೆ ಹಾಕಬೇಕು, ವಾಸ್ ಯಾಕೆ ಹಾಕಬೇಕು, ಈಗ ಗೊತ್ತಾಯ್ತಲ್ಲ. ಪ್ರೆಸೆಂಟಲ್ಲಿ ವರ್ತಮಾನದಲ್ಲಿ ಆಮ್ ಹಾಕಬೇಕು, ಪಾಸ್ಟಲ್ಲಿ ವಾಸ್ ಹಾಕಬೇಕು, ಫ್ಯೂಚರಲ್ಲಿ will be ಹಾಕಬೇಕು. ಆಮೇಲೆ ಇನ್ನೇನೇನು ಹಾಕಬೇಕು ಅದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡಿ. I go to school, I went to school. ಆ ಗೋ ಯಾಕೆ ವೆಂಟ್ ಆಗಿದೆ? ಪಾಸ್ಟಲ್ಲಿದೆ. Okay, will see that in the next class. Right.